ಈ ಕುರಿ ಸಿದ್ಧ ಎಲ್ಲಿಗೆ ಹೋದ್ನಪ್ಪ, ಬರಲೇ ಇಲ್ಲ. ನಾನೇ ನೋಡ್ಕೋಬೇಕು ಯಾವಾಗ್ಲೂ, ಬಿಟ್ಟು ಅದೇ ಹೋಗ್ತಾನೆ, ಬರೋದೇ ಇಲ್ಲ. ಬರ್ಲಿ ಇರು, ಮಾಡ್ತೀನಿ. ಹಾಂ, ನೀನು ಹಿಂಗೆಲ್ಲ ಹೋಗಂಗಿದ್ರೆ ನಾನು ಯಾರನ್ನ ಬೇರೆಯವ್ರ ಜೊತೆಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತೀನಿ. ಇವು ನೋಡಿರೆ ಅಲೆನೇ ಹತ್ತೊಂದು ಇತ್ತೊಂದು ಹೋಗ್ತವೆ ಕುರಿಗಳು. ಲೇ ನಾಗ, ನಾಗ, ಅಯ್ಯ ಏನ್ ಸಿದ್ಧ ನೀನು ಓದೋನು ಅತ್ಲಾಗೆ ಹೋಗ್ತೀಯಪ್ಪ, ಬರೋದೇ ಇಲ್ಲ ನಾನೊಬ್ಬನೇ ಬಿಟ್ಟು. ಅವತ್ತು ನೋಡಿದ್ರೆ ಚೆನ್ನಾಗಿಲ್ಲ ಅಂತ ನಾನು ಗುಡ್ಲ ಮನಿಕೊಂಡಿದ್ದೆ, ನಾನೇ ನೋಡ್ಕೊಂತಿದ್ದೆ 2 ದಿವಸದಿಂದನ. ಹಾಂ, ಈಗ ನೋಡಿದ್ರೆ ಊರು ಊರು ಅಲ್ಕೊಂಡು ಅಲ್ಲೋ ಇಲ್ಲಿನ ಇವಾಗ ಬರ್ತಾ ಇದ್ಯಾ. ಹಾಂ, ಕುರಿಗಳನ್ನ ತಾಡ್ತಾ ಕೊಡಿಬೇಕು ಮಂದೇನ. ಬಾ ನೀನು ಬತ್ತೀಯ ಇಲ್ಲೇ ಇರೋಣ ಅಂತ ಹೇಳಿ ನಾನು ನಿಂತ್ಕೊಂಡಿದ್ದೆ. ಬತ್ತೀನಿ ಇಲ್ಲೇ ಇರು, ನಿನಗೇನೋ ತತ್ತೀನಿ ಅಂತ ಹೋದೆ. ಹಾಂ, ಏನು ತರಕ್ ಹೋಗಿದ್ದೆ? ಇಲ್ಲಿ ನೋಡು, ಇಲ್ಲಿ ನಾಗ ನನ್ನ ಕೈಯಾಗ ಏನೈತಿ ಅಂತ ನೋಡು, ನಿನಗೆ ಇಷ್ಟವಾಗಿರೋದನ್ನ ತಂದಿದ್ದೀನಿ. ಐ, ಈ ಎಣ್ಣೆ ಏನು ಸಿದ್ಧ, ನನಗೆ ಎಣ್ಣೆ ತಂದ ಅಥವಾ ನೀನು ಕುಡಿಯಕ್ಕೆ ತಂದಿದ್ಯೋ? ಹಾಂ, ಅಯ್ಯೋ, ನಾನು ಎಂದಾನ ಎಣ್ಣೆ ಕುಡ್ದಿರೋದು ನೋಡಿದ್ಯೇನೋ ನಾಗ? ಹಾಂ, ನನಗಲ್ಲ ಇದು, ನಿನಗೋಸ್ಕರನೇ ತಂದಿರೋದು ಎಣ್ಣೆ, ತಗೋ ಕುಡಿ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದಿನಕ್ಕೆ ನಿನ್ನ ಜೊತೆ ಕುರಿಯಾಗಿ ಬಂದಿದ್ಕು ಸಾರ್ಕಾಯ್ತು ನನ್ನ ಜನ್ಮ. ಹಾಂ, ನನಗೋಸ್ಕರ ಎಣ್ಣೆ ಬಾಟ್ಲಿ ತಂದಿದ್ಯಲ್ಲೋ ನೀನು, ದೇವ್ರಿಗಿಂತ ಹೆಚ್ಚು ಕಣಸಿದ್ದ, ಕೊಡೋ ಇಲ್ಲಿ. ಅಯ್ಯೋ, ಇಂಥ ಬಾಟ್ಲಿ ಎಣ್ಣೆ ಕುಡ್ದು ಎಷ್ಟು ದಿನ ಆಗಿತ್ತು ನಾನು. ಹಾಂ, ಏನೋ ಅಲ್ಲಿ ಇಲ್ಲಿ ಅವ್ರು ಇವರು ಕೊಡ್ಸಿದ್ದ ಚೂರು ಪಾರು ಕುಡಿತಿದ್ದೆ ಇಷ್ಟು ದಿನ. ಇಷ್ಟು ದೊಡ್ಡ ಬಾಟ್ಲಿ ತಂದಿದ್ಯಾ ಅಂದರೆ ನೀನು ದೊಡ್ಡ ಮನುಷ್ಯನೇ. ತತ ತತ ಜಲ್ದಿನ. ಹಾಂ, ಆದರೆ ಒಂದು ನಿಜ ಹೇಳಬೇಕು ನೀನು. ಹಾಂ, ನಿಜನಾ? ಏನದು? ಏನೂ ಇಲ್ಲ, ಆ ಲಸ್ಮಕ್ಕಯ್ಯ ಮತ್ತೆ ಸೀನಣ್ಣವ್ರದ್ದು ಅದು ಮುಸ್ಕಿನ ಜೋಳಕ್ಕೆ ರಾಶಿಗೆ ಬೆಂಕಿ ಬಿತ್ತಲ್ಲ, ಅದು ಹೆಂಗ್ ಬಿತ್ತು? ಯಾರನ ಅವತ್ತು ರಾತ್ರಿ ಹೊತ್ನಾಗ ಬಂದು ಬೆಂಕಿ ಇಕ್ಕಿದ್ರ ಅಥವಾ ಕಾಡ್ಗಿಚ್ಚಿಂದ ಹತ್ಕೆಂತ ನೀನು ಎದ್ದಿದ್ದೆ ತಾನೇ ಅವತ್ತು? ಹಾಂ, ಓ, ನೀನು ಅದನ್ನ ಕೇಳಕ್ಕೆ ನನಗೆ ಎಣ್ಣೆ ತಂದ್ಕೊಟ್ಟ? ನನಗೇನು ಗೊತ್ತಿಲ್ಲ, ನಾನು ಎಣ್ಣೆ ಕುಡಿಬೇಕು, ಸುಮ್ಮನಿರು ಒಂದು ಸ್ವಲ್ಪ ಹೊತ್ತು, ನೀನು ತಲೆ ತಿನ್ಬೇಡ. ಆಯ್ತಪ್ಪ, ಕುಡಿ ಕುಡಿ. ಹಾಂ, ಕುಡಿಯೋನಾಗ ಕುಡಿ. ಕುಡಿ ಕುಡಿ, ಅಷ್ಟು ಕುಡಿ. ಆ ಸಿದ್ಧ, ನನಗೆ ಇವತ್ತು ತೃಪ್ತಿ ಆತು ನೋಡು. ಹಾಂ, ನೀನು ಎಣ್ಣೆ ತಂದ್ಕೊಟ್ಟಿದ್ದೆ, ನನಗಂತೂ ಭಾರಿ ಖುಷಿ ಆತಪ್ಪ. ಹಾಂ.
ಏ ಸಿದ್ದಣ್ಣ, ಸಿದ್ದಣ್ಣ, ಎಣ್ಣೆಗೆ ಕುಡ್ದಲ್ಲ, ಈಗ ಕೇಳು, ಯಾರು ಬಂದಿದ್ರು ಬೆಂಕಿ ಹಾಕ್ಲಿಕ್ಕೆ ಅಂತ, ಯಾರನ್ನಾದ್ರೂ ನೋಡಿದ್ದ ಅಂತ ಕೇಳು ಕೇಳು ಬೇಗ.
ಆಯ್ತಾಯ್ತು, ಕೇಳ್ತೀನಿ. ಒಂದು ಸ್ವಲ್ಪ ಹೊತ್ತು ಇರ್ರಕ, ಸ್ವಲ್ಪ ಹೊತ್ತು ಎಣ್ಣೆ ಎಲ್ಲನ ಅವನ ಮೈಯಾಗೆಲ್ಲ ಹಳ್ಕೊಂಬ್ಲಿ. ಹ್ಞೂ, ಅವನಿಗೆ ಫುಲ್ಲು ಮತ್ತೆ ಬಂದಂಗೆ ಆಗ್ಬೇಕು, ಅವಾಗಲೇ ಇರೋ ಸತ್ಯ ಹೇಳೋದು. ಹಾಂ, ಏನೋ ಸತ್ಯ ಏನಾದ್ರು ಗೊತ್ತಾದರೆ ನಿಮ್ಮ ಅದೃಷ್ಟ, ಇಲ್ದಿದ್ರೆ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಬೇರೆ ಏನಾರು ಬೆಳೆ ಬೆಳೆಯೋದ ನೋಡಬೇಕು, ಮುಂದೆ ಇಂಥದ ಅನಾಹುತ ಆಗ್ದಂಗೆ ನೋಡ್ಕೋಬೇಕು ಅಷ್ಟೇ ಕಣ್ಲಸ್ಮಕ್ಕಯ್ಯ.
ಸರಿ ಆಯ್ತು ಬಿಡೋ ಸಿದ್ಧ, ಇನ್ನೇನ್ ಮಾಡಕ್ಕಾಗುತ್ತೆ? ಕೇಳು ಅದೇ ನೋಡೋಣ, ಗೊತ್ತಿದ್ರೆ ಯಾರು ಏನು ಅಂತನ ತಿಳ್ಕೊಂಡು ವಿಚಾರ್ಸನ, ಇಲ್ದಿದ್ರೆ ಇನ್ನೇನ್ ಮಾಡೋದು, ಸುಮ್ಮನಾಗೋದು ಅಷ್ಟೇ. ಏನೋ ಭಾಗ್ಯಮ್ಮ ಬಾನು ಹೇಳಿದ್ರು ಅಂತ ನಾನು ಇದು ಒಂದು ನೋಡೋಣ ಅಂತ ಬಂದೆ ಅಷ್ಟೇನೆ. ಹಾ.
ನಾಗ, ನಾಗ, ಲೇ ಬುಸ್ ಬುಸ್ ನಾಗ.
ಅದ್ಯಾಕೆ ಹಂಗೆ ಬಡ್ಕೊಂತೀಯ ಹೇಳ ಸಿದ್ಧ, ಕೇಳಿಸ್ತೈತೆ. ಅಯ್ಯ, ನಾನೇನು ಕಿವಿಯ ಕಿವುಡವಂಗೆ ಹೇಳ್ತೀಯಲ್ಲ, ಅದೇನು ಅಂತ ಕೇಳು. ಹಾಂ, ಅದ್ಯಾಕೆ ಹಂಗೆ ಅಡಿಸ್ಕೊಂತೀಯ ನಾಗ ನಾಗ ಅಂತಾನ? ಹಾಂ.
ಅಯ್ಯೋ, ಇವನ್ ಮಾತು ಇವನಿಗೆ ಅರ್ಥ ಆಗಲ್ಲ, ಹಂಗ್ ಮಾತಾಡ್ತಾನೆ ಕೊಡಕ್ ನನ್ ಮಗ. ಇವನ್ ಅದೇನ್ ನಿಜ ಹೇಳ್ತಾನೋ ಏನ್ ಕತ್ತಿ. ರಾತ್ರಿ ಹೊತ್ನಾಗ ಯಾರು ಕಂಡಿರ್ತಾರೆ ಭಾಗ್ಯಮ್ಮ? ಹಾ, ಹೆಂಗೋ ಯಾರಿಗ್ ಗೊತ್ತು? ಹಾ, ನೋಡಿದ್ರು ನೋಡಿರ್ಬೋದು, ನೋಡೋಣ ಇರು ಏನ್ ಹೇಳ್ತಾನೆ ಅಂತಾನ. ಹಾ.
ನಾಗ ಹೇಳು, ಅದು ಯಾರು ಅಂತನ? ಯಾರು ಅಂತ ನೋಡ್ದೇನೆ ನೀನು? ಮನುಷ್ಯ ಏನೋ ಬೆಂಕಿ ಹಚ್ಚಿದ್ದು, ಹೇಳೋ ಜಲ್ದಿ. ಹಾಂ, ನೋಡಿನಲ್ಲ, ಅದು ಯಾರು ಅಂತನ ನನಗೆ ಚೆನ್ನಾಗಿ ಗೊತ್ತು, ಆದರೂ ನಾನು ಹೇಳಲ್ಲ. ಯಾಕೆ ಹೇಳ್ಬೇಕು? ಹಾಂ, ಅಂದ್ರೆ ಅವ್ರು ಯಾರು ಬೆಂಕಿ ಹಚ್ಚಿದ್ದು ಮನುಷ್ಯ ಅಂತನ ನೀನ್ ನೋಡಿದ್ಯಾ? ಯಾರು ಅದು? ಹಾ, ಯಾರು ಹೇಳು? ಹಾ, ಹೇಳು ನಾಗ. ಯಾರು ಅಂತನ ನಾನು ನೋಡಿದೆ, ಆದರೆ ಅದ್ಯಾರು ಅಂತನ ನನಗೆ ಗುರ್ತೇ ಸಿಗ್ಲಿಲ್ಲ. ಹಾ, ಗುರ್ತು ಸಿಗ್ಲಿಲ್ಲ ಕಣಸಿದ್ದ. ಈಗೇನ ಯಾರು ಅಂತ ನೋಡ್ದೆ ಅಂತಂದೆ, ಈಗ ನೋಡಿದ್ರೆ ಗುರ್ತು ಸಿಗ್ಲಿಲ್ಲ ಅಂತ ಹೇಳ್ತೀಯ? ಹಾ, ಹೇಳು ಯಾರು ಅಂತನ. ನೀನ್ ನೋಡಿದ್ಯಾ ಬೆಂಕಿ ಹತ್ತಾಗ ನೀನ್ ಅಲ್ಲಿಗೆ ಹೋದ? ಹಾ, ಅಯ್ಯ, ಯಾಕೆ ಹಂಗೆ ಬಡ್ಕೊಂಡು ಸಾಯ್ತಾ ಇದ್ಯಾ? ಒಂದು ಕ್ಷಣ ಹೊತ್ತಿರು ಹೇಳ್ತೀನಿ ಅದು ಏನಾಗೈತೆ ಅಂತನ. ಹಾಂ, ನಾನು ಅವತ್ತು ರಾತ್ರಿ ಎದ್ದಿದ್ದೆ ಒಂದ ಮಾಡಕ್ಕಂತನ, ಅವಾಗ ಏನೋ ಹೋದಂಗಾತು. ಆಮೇಲೆ ಆ ಕಡೆಗೆ ನೋಡ್ತೀನಿ, ಬೆಂಕಿ ಹತ್ಕೊಂಡು ಉರಿತಾ ಐತೆ. ಹಾಂ, ಆಯ್ತಪ್ಪ, ಕ್ಷಣ ಹೊತ್ತು ಸುಮ್ಮನಿರ್ತೀನಿ. ಅದು ಯಾರು ಏನು ಅಂತನ ಏನಾದ್ರೂ ನೋಡ್ದೇನೋ, ಹೆಂಗ್ ಬೆಂಕಿ ಹತ್ಕೊಂತು ಅಂತನ ಹೇಳೋ ಬೇಗ. ಅಯ್ಯ ರಾಮ, ಅದು ಬೆಂಕಿ ಹತ್ಕೊಂಡಿದ್ದೇನೋ ನೋಡಿದೆ ನಾನು, ಆದರೆ ಅದು ಹೆಂಗೆ ಹತ್ಕೊಂತ ಏನು ಸುಡ್ಗಾಡ ಒಂದು ಗೊತ್ತಿಲ್ಲ ಕಾಣಸಿದ್ದ. ಹಾಂ, ಅಲ್ಲ ಕತ್ಲತ್ನಾಗ ಅದು ಅಲ್ಲಿಗೆ ಯಾರು ಬರ್ತಾರೆ, ಯಾರು ಏನು ಎತ್ತ ಅಂತನ ಕಾಣಿಸುತ್ತಾ? ಅಲ್ಲೇನು ಲೈಟ್ ಐತಾ, ಬೆಳಕೈತಾ ಹೇಳು? ಹಾಂ, ಅಯ್ಯ ನೀನೊಬ್ಬ ದಡ್ಡನ್ನುವಾಗ ಹೋಗಿ ಹೋಗಿ ನನ್ ಕೇಳ್ತಾ ಇದೆಯಲ್ಲ, ಯಾರು ನೋಡ್ದ ಯಾರು ನೋಡ್ದ ಅಂತಾನ. ಅಯ್ಯ, ನೋಡಿದ್ರೆ ನಾನು ಯಾಕೆ ಸುಮ್ಮನಿರ್ತಿದ್ದೆ ಹೇಳು? ಹಾಂ, ಹೇಳ್ತಿದ್ದೆ, ಅವತ್ತೇ ನಿನಗೆ ಹೇಳ್ತಿದ್ದೆ. ಹಾಂ, ಅದು ಯಾರು ಅಂತನೂ ಗೊತ್ತಿಲ್ಲ, ಅದು ಹೆಂಗೆ ಬೆಂಕಿ ಹತ್ಕೊಂತು ಅಂತನೂ ಗೊತ್ತಿಲ್ಲ. ನಾನು ಬೆಂಕಿ ಹತ್ಕೊಂಡಿದ್ದು ಮಾತ್ರ ನೋಡಿದೆ ಅಷ್ಟೇನೆ. ಹಾಂ.
ಅಯ್ಯೋ ಛೆ, ಯಾರು ಅಂತ ನೋಡಿಲ್ವಂತೆ ಬಗ್ಗಿಂದ ಹಕ್ಕ. ಕತ್ಲತ್ರಾಗ ಕಾಣಿಸಲ್ಲ ಬಿಡಿ, ಯಾರಾದ್ರ ಬಂದ್ರೂನು ಮುಖ ಪರಿಚಯ ಆಗ್ಬೇಕಲ್ಲ. ಕತ್ಲಾಗೆ ಯಾರು ಕಾಣಿಸ್ತಾರೆ? ಯಾರೋ ಹೋಗಿದ್ದು ನೋಡಿರ್ಬೋದು ಅಷ್ಟೇ, ಅವ್ರು ಯಾರು ಅಂತ ನೋಡಕ್ಕೆ ಹೋಗಿಲ್ಲ ಏನೋ. ಬೆಂಕಿ ಹತ್ಕೊಂಡು ಅಂತ ನೋಡಿದಾನೆ, ಸುಮ್ನೆ ಆಗಿದಾನೆ ಅಷ್ಟೇ. ಏನ್ ಬೆಂಕಿ ಆಯ್ತು ಏನು ಎತ್ತ ಅಂತ ಹೇಳಿ ಹೋಗಿ ನೋಡಿಲ್ಲ. ಹಾ, ಸುಮ್ನೆ ಆಗಿದಾನೆ. ಸುಮ್ನೆ ಇವನ್ಗೆ ಎಣ್ಣೆ ಕುಡ್ಸಿ ಕೇಳೋದ್ರಿಂದ ಏನ್ ಪ್ರಯೋಜನನೂ ಇಲ್ಲ ಅಂತ ಅನ್ಸುತ್ತೆ. ಹಾ, ಹ್ಞೂ ಕಣೆ ಬಾನು, ನೀನ್ ಹೇಳೋದು ಸರಿಯಾಗೈತೆ ಬಿಡು. ಹಾ, ಪಾಪ ಅವನಿಗೆ ಎಣ್ಣೆ ಕುಡ್ಸಿ ನಾವು ಯಾಕೆ ಸುಮ್ಮನೆ ಏಳು ಏಳು ಅಂತ ಕುಕ್ಕಮದು ಆಗಿದ್ದಾಗೋಯ್ತು, ಇನ್ಮೇಲಾದ್ರೂ ಹುಷಾರಾಗಿರ್ತೀವಿ ಬಿಡು. ಇಲ್ಲಿಗೆನೆ ಬಿಟ್ಟಾಕ್ಬಿಡೋಣ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಬದ್ ಬೇಡ. ಹಾ.
ನಾಗ, ನಿಜವಾಗ್ಲೂ ಅಲ್ಲಿ ಯಾರಾದ್ರೂ ಬಂದಿದ್ದು ನೀನು ನೋಡ್ಲಿಲ್ವೇನೋ? ಹಾ, ಹೇಳು. ಇಲ್ಲ ಕಣ, ಯಾರು ಅಂತಿದ್ದು ನಾನು ನೋಡ್ಲಿಲ್ಲ. ಅವತ್ತು ಬೆಳಗ್ಗೆನೇನೆ ನಿನಗೆ ಹೇಳದ್ನಲ್ಲ ಬೆಂಕಿ ಹತ್ಕೊಂಡು ಹುರಿತಿತ್ತು ಅಂತಾನ. ಹಾ.
ಅಲ್ಲ, ಹೇಳೋದೇನೋ ಹೇಳ್ದೆ, ಆದರೆ ಯಾರು ಹೆಂಗ್ ಬೆಂಕಿ ಹತ್ಕಂತು ಅಂತನ ಗೊತ್ತಿಲ್ವಾ? ಅಥವಾ ಕಾಡ್ಗಿಚ್ಚಿತ್ತ ಹತ್ಕಂತ, ಅಥವಾ ಹಂಗೆ ದಗ ದಗ ಅಂತ ಉರಿತಿತ್ತ, ಏನು ಅಂತನ? ಅದು ಯಾರಾದರೂ ಬೆಂಕಿನ ಅಥವಾ ವೀಡಿ ಸೇದಿ ಯಾರಾದರೂ ಎಸ್ತೋಗಿರ್ತಾರೆ, ಅದು ಹುಲ್ಲು ಹುರ್ಕೊಂಡು ಹಂಗೆ ನೆಟಾಫಲ್ ಹತ್ಕೊಂಡು ಅದಷ್ಟು ಇದಾಗಿರುತ್ತೆ ಅಷ್ಟೇನೆ, ಇನ್ನೇನು ಆಗಿಲ್ಲ. ಹಾಂ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಯಾರೋ ಮನುಷ್ಯರು ಆಡಿಲ್ಲ ಅದನ್ನ. ಹಾಂ, ಯಾರಾದರೂ ಮನುಷ್ಯರು ಆಡಿದ್ರೆ ಗೊತ್ತಾಗಿರೋದು. ಹೌದಾ? ಕಾಡ್ಗಿಚ್ಚು ಅಥವಾ ಯಾರನ್ನ ಕಾಡ್ಗಿಚ್ಚು ಇಲ್ಲೆಲ್ಲಿ ಬರುತ್ತೆ ಹೇಳು? ಹಾಂ, ಹಸಿರು ಇದ್ರಾಗೆ ಯಾರೋನ ಬಿಡಿ ಗಿಡಿ ಸೇದಿ ಯಾಕೋಗಿದ್ರೋ ಏನೋ, ಇಲ್ಲ ಹೊಗೆ ಆಡಿ ಹತ್ಕೊಂಡಿರ್ಬೇಕೇನೋ. ಹೋಗ್ಲಿ ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ. ಹಾಂ, ನಾನು ಮನೆ ಕಂಬ್ತೀನಿ. ಹಾಂ, ಶಣ ಹೊತ್ತು ನೀನು ನನ್ನ ಅಗ್ಲಾಗ್ಲ ಎದ್ದಾಳಿಸ್ಬೇಡ. ನೋಡ್ದೆ ಲಸ್ಮಕಯ್ಯ, ಅಯ್ಯೋ ಅದು ಹೆಂಗೆ ಹಚ್ಕಂತ ಅಂತಾನ ಅವನಿಗೂ ಗೊತ್ತಿಲ್ಲ ಪಾಪ. ಕತ್ಲತ್ನಾಗ ಯಾರು ನೋಡ್ತಾರೆ ಹೇಳು? ಹಾಂ, ಅದು ಏನಾಗೈತೆ ಅಂತನೂ ಗೊತ್ತಾಗಲ್ಲ. ಇದನ್ನ ಬಿಟ್ಟಾಕಿ ಮುಂದೆ ಆಗೋದ್ನೆಲ್ಲನ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ರಿ. ಬೆಳೆ ಎಲ್ಲ ನಮ್ಮ ಮನೆಗೆ ತಗೊಂಡೋಗತಕ್ಕನ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ಹೋಗ್ರಿ, ಅವನಿಗೆ ಎಣ್ಣೆ ಕುಡ್ಸಿರೂ ಅವನಿಗೇನು ಗೊತ್ತಿಲ್ಲ ಪಾಪ.
ಏನ್ ಮಾಡೋದು ಸಿದ್ಧ, ಅದ್ ಯಾರು ಅಂತ ಗೊತ್ತಾದ್ರೆ ನಮ್ ಸೀನಣ್ಣಗೆ ಒಂದ್ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಬಂದ್ವಿ. ಹಾ, ಸೀನಣ್ಣಯ್ಯ ಲಸ್ಮಕ್ಕನ ಮೇಲೆ ಎಗರಾಡ್ತೈತೆ, ನಿನ್ನಿಂದನೇ ಆಗಿದ್ದು ಅಂತ. ಆ ಸಾವ್ಕಾರ ಸಿದ್ದಪ್ಪ, ಇವ್ರ ಅತ್ತೆ ಎಲ್ಲಾರುನು ನೀನ್ ಅವಳ ಮಾತು ಕೇಳಿರ್ತೀನಿ ಹಿಂಗಾಗಿದ್ದು ಅಂತ ಎಲ್ಲ ಇವಳು ಬೈತಾ ಇದಾರೆ. ಅದಕ್ಕೆ ಇವಳಿಗಾದ್ರೂ ಬೈಗಳಾದ್ರೂ ತಪ್ಪುತ್ತೆ, ಅವಣ್ಣಗೆ ಲಸ್ಮಕ್ಕನ ಮೇಲೆ ಸಿಟ್ಟು ಹೋಗುತ್ತೆ ಅಂತಾನ ನಾವು ಯಾರು ಅಂತ ತಿಳ್ಕೊಂಬನ ಅಂತ ಪ್ರಯತ್ನ ಪಟ್ವಪ್ಪ. ಅದು ಯಾಕೋ ಗೊತ್ತಾಗಂಗ್ ಕಾಣಲ್ಲ ಯಾರು ಅಂತಾನ. ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಹೆಂಗೋ ನೀನು ಏನೋ ಪ್ರಯತ್ನ ಪಟ್ಟಿದ್ಯಾ, ನಮ್ಗೆ ಸಹಾಯ ಮಾಡಿದ್ಯಾ, ನಿನ್ಗೂನು ಒಳ್ಳೇದ್ ಮಾಡ್ಲಿ. ಸರಿಯಪ್ಪ, ನಾವು ಹೋಗ್ತೀವಿ ಇನ್ನ.
ಸರಿ ಆಯ್ತು ಕಣ್ಬಾಗಿ ಕಯ್ಯ, ಹೋಗ್ರಿ.
ಹೋಗ್ಲಿ ಬಿಡೆ ಭಾಗ್ಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ನನ್ನ ಗಂಡನ್ನ ಹೆಂಗೋ ಅತ್ಲಾಗೆ ಸಿಟ್ಟು ಕಮ್ಮಿ ಮಾಡೋದು ನನಗೆ ಚೆನ್ನಾಗಿ ಗೊತ್ತೈತೆ. ಸ್ವಲ್ಪ ದಿನ ಸಮಾಧಾನ ಇದ್ರೆ ಆಮೇಲೆ ಅವರೇ ಸುಮ್ಮನೆ ಆಗ್ತಾರೆ. ಹಾ, ಏನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಬರ್ರಿ. ಹಾ, ನನ್ನ ಗಂಡನ ಕೋಪನ ತಣ್ಣು ಮಾಡೋದು ನನಗೆ ಚೆನ್ನಾಗಿ ಗೊತ್ತೈತೆ, ಹೋಗನ್ ಬರ್ರಿ. ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು, ಅದನ್ನೇನ್ ನೆನ್ಸ್ಕೊಂಡು ಕೊರಗಕ್ಕಾಗಲ್ಲ. ಛೇ, ಎಂತ ಕೆಲ್ಸಗೆ ಆಯ್ತು. ಹಾ, ನಡೀರಿ ಲಕ್ಷ್ಮೀ ಹಾಕ, ಹೋಗೋಣ.
ಇವನು ಯಾವನಪ್ಪ ಇಲ್ಲೇ ಬಿತ್ಕಂಡ, ಒಂದು ಚಾಪೆ ಹಾಸ್ಕೊಂಬ್ಲಿಲ್ಲ, ಒಂದು ಕಂಬಳಿ ಹಾಸ್ಕೊಂಬ್ಲಿಲ್ಲ, ಇಲ್ಲೇ ಬಿತ್ಕಂಡ. ಅಯ್ಯೋ ರಾಮ, ಇವನು ಇನ್ನು ಯಾವಾಗ ಎದ್ದಾಳ್ತಾನೋ? ಈ ಕುರಿಗಳನ್ನೆಲ್ಲ ಯಾವಾಗ ಹೊಡ್ಕೊಂಡು ಹೋಗಿ ಅಲ್ಲಿ ಬಿಡ್ತೀವೋ ತೋಟಕ್ಕೆ ಗೊತ್ತಿಲ್ಲ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.